ಜಗಳ ಆಗ್ತದ. ಅದೇನ್ ದೊಡ್ಡ ಜಗಳ ಆಡೋದು. ಮತ್ತ ಅವ್ರ ಬೂದ್ಯಾದಿಂದ ಬರೋದು, ನಾವು ಇಂಗ್ಲಿಗೆ ಬಂದು ಬೊಮ್ಮನ್ ಚೌಕ ಜಗಳ ಆಡಿದ್ರ ನಮ್ದೇನದ?
ಏ
ಜಗಳ ದಿನ ಇರ್ತಾವ ಊರಾಗ ಹೊತ್ತು ಮುಳುಗಿಂದ.
ಅವ್ರು ಹೇಳುವಂತ ಮಾತು ನಿನಗೆ ಅರ್ಥ ಆಗ್ಯದ ಇಲ್ಲ ಗೊತ್ತಿಲ್ಲ.
ನನಗೆ ಅರ್ಥ ಆಗಿಲ್ಲ ಸರ್, ನಾವು ಜರ ಹುಚ್ಚದೀನಿ.
ಆ ನೀ ಏನಲ್ಲಕತ್ತಿ ಅಂದ್ರ ಜಗಳಾಡೋದಿತ್ತಂದ್ರ ನಿಮ್ಮ ಊರಾಗೆ ಜಗಳಾಡ್ಬೇಕಿತ್ತಿಲ್ಲ, ನಮ್ಮನ್ಯಾಗ ಕರ್ಸಿ ಎತ್ತಿ.
ಹಂಗ ಅಂದಿಲ್ರಿ, ನಮಗಿಬ್ರಿಗೆ ಕರ್ಸರ ನಮ್ಮ ಜಗಳ ನೋಡಕ್ ಇಲ್ಲಿ ಹಾಕತ್ ನಾ ಅಂದಿನ್ರಿ.
ಹಂಗಲ್ಲೋ ಹುಚ್ಚ, ಅವ್ರು ಏನ್ ಹೇಳಕತ್ತಾರ ಗೊತ್ತಾ?
ಹಾ, ನಮ್ಮ ಮೊದಲೇ ಹುಚ್ಚ ಅಂತ ಹೇಳ್ರಿಪ್ಪ.
ಜಗಳ ಮಾಡ್ರಪ್ಪ, ಕಾರ್ಯಕ್ರಮ ಹೆಂಗ್ ನಡೀತಪ್ಪ ಅಂದ್ರ ಮನರಂಜನೆ ಆಗುವಂಗ, ಮನರಂಜನೆ ಆಗುವಂಗ ಕಾರ್ಯಕ್ರಮ ಮಾಡ್ರಿ ಅಂದ್ರೆ ನೀನು ಹೊಡೆದಾಡಕ್ ನಿಂದಿರ್ಬೇಕಂತ ಮಾಡಿ ಏನ?
ಹೌದ್ ಹೌದ್ ಹೌದ್. ಇಲ್ಲ, ನನಗೆ ಹಂಗೆ ಕೇಳ್ತ್ರಿ ಸರ.
ಹಂಗಲ್ಲ, ಅದಕ್ಕಿರ್ಲಿ ಜ್ಞಾನದೊಳಗೆ ಜಗಳ ಮಾಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ
ಬಲ್ಲನೆಂಬುವ ಮಾತು ಎಲ್ಲವೂ ಹುಸಿಗಾಣೆ, ಬಲ್ಲೆನೆಂಬುವ ಮಾತು ಎಲ್ಲವೂ ಹುಸಿಗಾಣೆ, ಬಲ್ಲರು ಬಲ್ಲೆ ನನ್ನ ಬೇಡ ಸುಮ್ಮನಿರು ಬಲ್ಲಾತ್ತಾನೆ.
ಹೌದ್ ಹೌದು ಹೌದಾ?
ಜಾತ ಸರ್ವಜ್ಞಾತ ಸರ್ವಜ್ಞನ ಮಹಾತ್ಮರು ಹೇಳ್ಯಾರ.
ಸರ್ವಜ್ಞ ಹೇಳಿದ ಕರೆ ನೀವ್ ಹೇಳಿಲ್ಲದು ಮಾತ.
ಅವರೇ ಹೇಳ್ಯಾರತ್ತ ಹೇಳಕತ್ತೀನಿ ಮಗನ, ನಾ ಎಲ್ಲಿ ಹೇಳತ್ತೀನಿ.
ಹೌದಲ್ಲಿಪ್ಪ.
ಹೆಂಗ ಅಂತ ಕೇಳಿದ್ರ ತಮ್ಮ, ಹಾಡ್ಕಿ ಹೆಂಗ ಆಗ್ಬೇಕು ಇವತ್ತ?
ಹೆಂಗ್ರಿ ಸರ? ಹೆಂಗ್ ನಡಿಬೇಕ್ರಿಪ್ಪ ಹಾಡ್ಕಿ?
ಬಹಳ ಚಡ್ತ ಪಡ್ತ ಕೆಲಸ ಆಗ್ಬೇಕಾಗ್ಯದ.
ಹೌದು.
ಯಾಕತ್ ಕೇಳಿದ್ರ, ಪ್ರತಿ ವರ್ಷ ಮಳಿ ಆಗುದೇ ಬೇರೆ, ಈ ವರ್ಷ ಮಳಿ ಆಲಕತ್ತಿದ್ದೇ ಬೇರೆ.
ಜಗಳನ್ನ ಚಟ್ಟೋಣ. ಹೌದು ಹೌದು.
ಯಾವ ಎಳದಾಗ ಹಾಕಿ ತುಂಬ ಕಟ್ಟಿತದ ಗೊತ್ತಿಲ್ಲ, ಗಾಡಿ ಮಾತ್ರ ರೋಡಿಗೆ ಹೋಗಲ್ಲ.
ಹಾ, ಗಾಡಿ ಮಾತ್ರ ಸ್ವಲ್ಪ ಡ್ರೈವರ್ಗಳು ಹೊಡಿತಾರ ಬರೀಪ್ಪ.
ಅದಕ್ಕಾಗಿ ಈ ವಿಚಾರ ಹೇಳ್ಕೊಂಡು ಹಾಡ್ಕಿ ಹೆಂಗಪ್ಪ ಅಂತಂದ್ರ ಬಾಳ ಮಜಾ ಆಗ್ಬೇಕಾಗ್ಯತ್ತಮ್ಮ.
ಹೆಂಗ್ರಿಪ್ಪ ಅದು? ಹೌದು.
ಅದಕ್ಕೊಂದು ಮಾತು ಹೇಳ್ದದ,
ಏನ್ರಿ ಸರ ಮಾತಾ?
ಈ ಬೊಮ್ಮನ ಜೋಗಿ ಹೆಂಗದ ಅಂತ ಕೇಳಿದ್ರೆ ಅಡವಿ ವಸ್ತಿಗಳು ಬಾಳ ತಮ್ಮ.
ಹೌದು.
ಹಂಗ ಅಡವಿ ವಸ್ತಿ ಒಬ್ಬಕ್ಕ ಐದು ಅಡವಿ ವಸ್ತಿ ಇತ್ತು.
ಏ ಇತ್ತಲಿಪ್ಪ ಐದು ಅಡಿ ವಸ್ತಿ.
ಅಡವಿ ವಸ್ತಿ ಇತ್ತು, ಮಗ ತೀರ್ ಹೋಗಿದ್ದ, ಎರಡು ಹೆಣ್ಣು ಮಕ್ಕಳನ್ನ ಹಡ್ದಿದ್ವು.
ಅಬ್ಬಬ್ಬಬ್ಬ ಅಬ್ಬಬ್ಬ. ಹಾ
ಆ ಎರಡು ಹೆಣ್ಣು ಮಕ್ಕಳು ಹುಟ್ಟಿದ್ವಲ್ಲ, ಅವ್ರ ಹೆಸರು ಹೆಂಗಿತ್ತಪ್ಪ ಅಂತ ಕೇಳಿದ್ರೆ ಹಗಮಲ್ಲಿ ಮತ್ತು ಗಿಗಮಲ್ಲಿ ಅಂತ ಹೆಸರಿಟ್ಟಿದ್ರು ಆ ಹುಡುಗರಿಗೆ.
ಹೌದು. ಹಾ, ಏನ್ರಿ?
ಹಗಮಲ್ಲಿ ಗಿಗಮಲ್ಲಿ
ಹಗಮಲ್ಲಿ ಗಿಗಮಲ್ಲಿ.
ಹಿಂಗ ಹೆಸರೇನು ಹುಡುಗರಿಗೆ ಇಟ್ಟಿದ್ ನೋಡ ಆಯಿ.
ಹೌದಿಪ್ಪ.
ನೋಡ್ಲಕ್ ಮಾತ್ರ ಬಹಳ ಸುಂದರ ಇದ್ರು ಹೆಣ್ಮಕ್ಳು.
ಹೌದ್ ಹೌದ್
ಆದ್ರ ಕಡ ಜರ ಸಂಸ್ಕಾರದೊಳಗೆ ಕಡಿಮೆ ಇದ್ರು.
ಹೌದಾ?
ಅಡವಿ ವಸ್ತಿ ಸಂಸ್ಕಾರದೊಳಗೆ ಕಡಿಮೆ ಇದ್ರು.
ಇದ್ರು.
ನಿನ್ನಂತ ಬೆರಕೆ ಕುರ್ಸಾಲೆಗಳು ಇಬ್ರು ಕೂಡ್ಕೊಂಡು ಹೆಣ್ಣು ನೋಡ್ಲಕ್ ಅವ್ರ ತೋಟಕ್ಕೆ ಹೋದ್ರು. ಅವ್ರು
ಅವ್ರ ತೋಟಕ್ಕೆ ಹೋದ್ರು ಶೆಟ್ಟಪ್ಪಣ್ಣ ಮತ್ತ ಬೀರುವಣ್ಣ ಕೂಡಿ.
ಅವ್ರ ತೋಟಕ್ಕೆ ಹೋದ್ರು, ಹೆಣ್ಣು ಮಕ್ಕಳು ನೋಡಿದ್ರು, ಬಹಳ ಸುಂದರ ಇದ್ರು.
ಹೌದಾ?
ಒಟ್ಟಿಗೆನೂ ಆಯ್ತು, ಮುಂದೆ ಮದುವೆನೂ ಆದ್ರ ಅವ್ರು.
ಆದ್ರಲ್ಲಿಪ್ಪ.
ಮದುವೆ ಆದ ಕೂಡಲೇ ತಮ್ಮ ತಮ್ಮ ಹೆಂಡ್ರು ಕರ್ಕೊಂಡು ತಮ್ಮ ಊರಿಗೆ ಹೋಗೋ ಪಾಳೆ ಬಂದಿತ್ತು.
ಹೌದು.
ಆದ ಕೂಡಲೇ ಒಂದು ಆಯಿಗೊಂದು ಮಾತು ಕೇಳ್ತಾರ.
ಏನ್ ಕೇಳ್ತನ್ರಿಪ್ಪ ಆಯಿ ಒಂದು ಮಾತ?
ಏನ್ರಿ ಆಯಿ ನೋಡ್ಲಕ್ಕ ಹೆಣ್ಣು ಹುಡುಗರು ಮಾತ್ರ ಬಾಳ ಚಲೋ ಅದಾವು, ಲಗ್ನ ಮಾತ್ರ ಆದೆವು, ಹೆಸರು ಇಂಥವ್ ಯಾಕೆ ಇಟ್ಟಿರಿ?
ಹಗಮಲ್ಲಿ ಮತ್ತ ಗುಗುಮಲ್ಲಿ.
ದಾಂಧಲಿ ಮಾಡ್ಬೇಡ್ರಿ.
ದಾಂದ್ಲಿ ಮಾಡ್ಬೇಡ್ರಿ, ಕರೆ ಬಾಯ್ ಮಾಡ್ರಿ.
ಹೆಸರು ಯಾಕೆ ಹಿಂಗ ಇಟ್ಟಿ ಅಂದಾಗ ಆಕಿ ಹೇಳ್ದ, ಆಯಿ ಬಾಯ್ ಬರಕಿದ್ಲು, ನಿಮ್ಮ ನಿಮ್ಮ ಹೆಂಡ್ರು ಕರ್ಕೊಂಡು ನೀವು ಊರಿಗೆ ಹೋರಿ, ಅವ್ರ ದಾರಿಗೆ ಹೇಳ್ಕೊಡ್ತಾರ ನಿಮಗೆಲ್ಲ
ಹೌದು. ಹೌದು ಹೌದು.
ಹೇಳ್ಕೊಡ್ತಾರ ಅಂದ ಕೂಡಲೇ ಹಗಮಲ್ಲಿ ಗಂಡ ಹೆಂಡತಿ ಕರ್ಕೊಂಡು ಹೊಂಟ.
ಏ ಹೊಂಟ್ನಲ್ಲಿಪ್ಪ ರೋಡ ಇಡು.
ಅವಾಗ ಗಾಡಿ ಏನಿದ್ದಿದ್ದಿಲ್ಲ ಏನಿದ್ದಿಲ್ಲ, ನಡವರ್ಕಾಯ್ದು ನಡುವಿನ ರಸ್ತೆಲೇ ಹೋಗುದಿತ್ತು ಅವಾಗ.
ಹೌದಿಪ್ಪ ಹೌದು.
ಆ ಸಮಯದೊಳಗೆ ಹೆಂಡತಿ ಕೇಳ್ದ,
ಏನಂತ ಕೇಳಿದ್ರಿಪ್ಪ ಗಂಡ?
ಹಗಮಲ್ಲಿ ಗಂಡಗೆ ಕೇಳ್ದ, ಅಲ್ಲ ನೋಡ್ಲಕ್ ಮಾತ್ರ ಬಹಳ ಸುಂದರ ಇದ್ದಿ, ಬಹಳ ಚಲೋ ಅದಿ, ನೀನು ನೋಡಿ ಅದಕ್ಕೆ ನಾನು ಲಗ್ನ ಆಗಿನಿ, ಮತ್ತೆ ಹೆಸರು ಮಾತ್ರ ಹಗಮಲ್ಲಿ ಅಂತ ಯಾಕ
ಏನಂತ? ಹಗಮಲ್ಲಿ ಎದ್ರ ಸಂಬಂಧ ಇಟ್ರೆ ನಿನಗೆ ಹಗಮಲ್ಲಿ?
ಅಂದ್ರ ಆ ಹೆಣ್ಮಗಳು ವಿಚಾರ ಮಾಡಿ ಹೇಳಿದ್ಲು, ಹಿಂಗ್ರೆ ಈ ಮಾತಿನ ಅರ್ಥ ನಿಮಗೆ ನಾ ಮಾಡಿ ಕೊಡ್ತೀನಿ.
ಏನಂತಪ್ಪ? ಹಾ ಹಾ.
ಈ ಸದ್ಯಕ್ಕೆ ಮುಂದಕ್ಕೆ ಹೋದ್ರ ಕನ್ನೋಳಿ ಗ್ರಾಮದ,
ಏ ಕನ್ನಡ ಹತ್ತಪ್ಪ ಮುಂದೆ ಹೋದ್ರೆ.
ಆ ಕನ್ನೋಳಿ ಗ್ರಾಮದ ನೋಡು ಒಂದು ಗಿಡದ ಬುಡಕ್ಕೆ ನೀವು ಇಲ್ಲೇ ಕುಂದ್ರಿ, ನಾವು ಜರ ಊರಾಗ ಹೋಗಿ ಬರ್ತೀನಿ ಅನ್ಲಕ್ಕಿ.
ಯಾಕ ಅಂತ ಕೇಳ್ದ ಗಂಡ.
ಊರಾಗ ಹೋಗಿ ಬರ್ತೀನಿ ಅಂದ ಕೂಡಲೇ ಯಾಕಂದ್ ಹೋಗಿ ಬಾ ಅಂದ.
ಹೌದ್.
ಆ ಊರಾಗ ಒಬ್ಬ ಗೌಡ ತೀರ್ಕೊಂಡಿದ್ದ, ಅವಾಗ ಮೂರು ಹೆಂಡ್ರಿದ್ರಪ್ಪ,
ಬರ್ಸಿ ಬಿದ್ರ ಮಾತಿದು.
ಮೂರು ಮಂದಿ ಹೆಂಡ್ರಿದ್ರು. ಆ ಮೂರು ಮಂದಿ ಹೆಂಡ್ರಿಗೆ ಅವನು ಊರಾಗೆ ಬಿಟ್ಟಿದ್ದವ.
ಅವ್ರ ಊರಾಗೆ.
ಅವ್ರು ಯಾವಾಗಾರ ಬಂದ್ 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 ಹೋಗ್ತಿದ್ರು ನಡಬರ್ಕ.
ಹೌದು.
ಅವಾಗ ತೀರ್ಕೊಂಡಿದ್ದ ಬಹಳ ಒಬ್ಬ ಮ್ಯಾಲ ಬಿದ್ದು ಅಳ್ಳಕತ್ತಿದ್ರು ಹೆಂಡ್ರು.
ಏನಂತ?
ಒಬ್ಬ ಹಿರಿಯರಿಗೆ ಹೋಗಿ ಹೆಣ್ಮಗಳು ಕೇಳಲ್ಲ ಹಗಮಲ್ಲಿ, ಯಾರು ತೀರ್ಕೊಂಡಾರ ಏನು ಸುದ್ದಿ ಹೆಂಗಂಗತ್ತಿ ಎಲ್ಲಾ ವಿಚಾರ ಕೇಳಲಕ್ಕಿ.
ಏನಂತ ಕೇಳಿದ್ರು ಕೇಳಿದ್ರು.
ಕೇಳಿದಾಗ ನಾವು ಹೇಳ್ದ, ಊರ್ ಗೌಡ ಬಹಳ ದೊಡ್ಡ ಶ್ರೀಮಂತದನ, ಹೊಲ ಮನಿ ಬಹಳ ಅದ, ಇಟ್ಟೆಲ್ಲ ಇದ್ರು ಕೂಡ ಮೂರು ಮಂದಿ ಹೆಂಡ್ರದಾರ, ಅವ್ರೇನು ಒಂದಿನ ಊರಿಗೆ ಬಂದಿಲ್ಲ, ಯಾವಾಗಾರ ಬಂದ್ ಬಂದು ಹೋತಾರ, ರೊಕ್ಕ ರೂಪಾಯಿ ಮಾತ್ರ ಬಹಳ ಗಳಿಸಿತಾನ ಗೌಡ ಅಂತ ಹೇಳ್ಕಂದ್ರ ಅಂದ ಕೂಡಲೇ ಈಕಿ ಏನೂ ಮಾಡ್ಲಿಲ್ಲ, ಬರಾಬರ ಹೋಗೋಣ ಹೆಣದ ಮೇಲೆ ಬಿದ್ದು ಒದ್ದಾಡ ಅಳಕತ್ಲು.
ಹಾ ಹಾ. ಅದ ಹೊಲ ಮನಿ ಬಾಳ. ಹೌದು. ಹೌದು. ಯಾರು? ಹಗಮಲ್ಲಿ ಐತಾರೆ ಹಗಮಲ್ಲಿ.
ಹಗಮಲ್ಲಿ ಒದ್ದಾಡ ಅಳಕತ್ಗಳನ್ನ ಅವ್ರು ಕುಂತಂತ ಕಮಿಟಿ ಅವ್ರ ಒಂದು ಮಾತಂದ್ರು, ಏ ತಂಗಿ ನೀ ಯಾರು ಅಂತ ಕೇಳಿದ್ರ ಅವರು.
ಏನಂತಾರಿಪ್ಪ? ಹಾ ಹಾ ಹಾ.
ಯಪ್ಪ ನಾನು ನಾಲ್ಕನೇ ದಕ್ರಿ ಅಂದೈಕಿ.
ಹೌದಾ? ಹ್ಮ್.
ಆ ಮೂರು ಮಂದಿ ಹೆಂಡ್ರನ್ನ ಅಳ್ಳಕತ್ತಿದ್ರು ನೋಡು, ಈಕೆ ತೋಳಿ ಮೇಲೆ ಬಿದ್ದಲ್ಲ ನಾಲ್ಕನೇದಕ್ಕೆ ನಾನು ನನ್ನ ರೂಪ ನೋಡಿ ಮೆಚ್ಚಿ ನನಗ್ ಲಗ್ನ ಆಗ್ಯಾನ, ಒಂದಿನನೂ ನನಗ ಊರಿಗೆ ಬಂದು ಕರ್ಕೊಂಡ್ ಬರ್ಲಿಲ್ಲ, ನಾ ಬ್ಯಾಡ ಬ್ಯಾಡ ಅಂದ್ರು ಕೂಡ ನನ್ನ ಲಗ್ನ ಆಗ್ಯಾನ, ಯಪ್ಪ ನಾನ್ ನಾಲ್ಕನೇದಕ್ಕೆ ಅದೀನ್ರಿ ಅಂತ ಹೇಳಲು.
ಹೌದು. ಹೋಗುಮಲ್ಲಿ ಈಕಿ. ಹೌದಾ ಅಪ್ಪ? ಹಾ ಹಾ ಹಾ.
ಅಂದ ಕೂಡಲೇ ಅವೇನಂದ, ಇನ್ ಹಿರಿಯರು ಎಲ್ಲಾರು ಕೂಡ್ಕೊಂಡವ್ರು ಏನ್ ಮಾಡ್ತಾರ್ರಿ, ಯಾಕಿದ್ರಲಕ್ಕ ಅವ ಗೌಡ ಮೊದಲೇ ಶ್ರೀಮಂತ ಬಾಳ, ನಾಲ್ಕಾಕ ಏನ ಐದು ಇದ್ರು ಇರ್ಬೋದು ಅಂದವ.
ಏನಂತಾರಿಪ್ಪ? ಏನ್ ಮಾಡ್ತಾರೆ? ಹೌದು ಹೌದು.
ಅಂದ ಕೇಳಿದ್ರೆ ಏನ್ ಮಾಡಿದ್ರು, ಅವ್ನ ಅಂತ್ಯ ಸಂಸ್ಕಾರ ಮಾಡಿ ಬಂದ್ರು.
ಬಂದ್ರು.
ಮಾಡಿ ಮೂರಾಗು ಪಾಲ ನಾಲ್ಕು ಮಾಡಿ ರೊಕ್ಕ ರೂಪಾಯಿ ಈಕಿನ ಉಡಿದ ಹಾಕಿಬಿಟ್ರಪ್ಪ.
ಹೌದಾ? ಏನ್ ಅಡ್ಡಿಲ್ಲ.
ಈಕಿನ ಉಡಿದ ಹಾಕಿದ ಕೂಡ ಕಟ್ಕೊಂಡು ಬಂದ ಇವ ಬಂದ್ಲು, ಬಂದ್ ಗಂಡ ಹೇಳ್ತಾಳ, ಇದೇ ನೋಡ ಹಗಮಲ್ಲಿತನ ಅಂದ.
ಏನಂತ? ಹಾ
ಹಿಂಗಂದ ಮುಂದೆ ಏನದ ಅವ್ರವ್ರ ಮನೆಗೆ ಅವ್ರು ಹೋದ್ರು. ದಿಗಮಲ್ಲಿ ಕರ್ಕೊಂಡು ಗಂಡ ಹೊಂಟಿದ್ದ.
ಹೊಂಟಿದ್ದನಿಪ್ಪ.
ಅವನು ದಾರ ಕೇಳ್ದ, ಯಾಕೆ ನಿನ್ನ ಹೆಸರು ಹಿಂಗ ಅಂದ್ಕೊಳ್ಳಿ, ನೀ ಇಲ್ಲೇ ಕುಂದ್ರ ಒಂದ್ ಎಂಟತ್ತು ಮಂದಿ ಒಂದ್ ಸಣ್ಣದೊಂದು ಐದಾರು ತಿಂಗಳು ಕೂಸು ತೀರ್ಕೊಂಡಿತ್ತು.
ಹೌದು.
ಆ ಸಣ್ಣ ಕೂಸು ತೀರ್ಕೊಂಡಿತ್ತಲ್ಲ, ಆ ಕೂಸಿನ ಒಂದು ಶಾಲೆ ಕಟ್ಕೊಂಡ್ ಬಂದು ಒಂದು ಹೊಲ್ದಾಗ ಮುಚ್ಚಿ ಹೋಗೋರವ್ರು.
ಹೌದಾ? ಹಾ ಹಾ ಹಾ.
ಅವಾಗ ಗಂಡಿಗೆ ಹೇಳ್ತಾಳ, ಅವ್ರೆಲ್ಲರೂ ಮುಚ್ಚಿ ಹೋದ್ರು, ಇವ್ರು ಹೋದ್ರ ಅಲ್ಲಿಗೆ.
ಹೋದ್ರಲ್ಲಿಪ್ಪ.
ಹೋದ್ ಬಂದು ಕರಿಬಿರಿ ಕರಿಬಿರಿ ಕೆದ್ರ ಕೂಸಿನ ಮ್ಯಾಲ ತಗೊಂಡು ಒಂದು ಒಳ್ಳೆ ಶಾಲೆ ಕಟ್ಕೊಂಡು ಕೆಂದ್ರ ದೇವ್ರಿಬ್ಬರಿಗೆ ಬಾಜಾರ್ದಾಗ ಬಂದ್ರಪ್ಪ ಅವರು.
ಎಲ್ಲಿ ಬಂದ್ರು? ಹೌದಾ?
ಆ ದೇವ್ರೊಬ್ಬರಿಗೆ ಬಾಜಾರ್ದಾಗ ಬಂದು ಬಂಗಾರ ಅಂಗಡಿಗೆ ಹೊಲ್ಲಕ್ಕಿ.
ಹಾ ಹಾ.
ಆ ಬಂಗಾರ ಅಂಗಡಿ ಹೋಗ್ಕಂದ್ರ ನನ್ನ ಮಗ ಮಕ್ಕೊಂಡದ್ರಿ, ಸ್ವಲ್ಪ ಇಲ್ಲೇ ನಿಮ್ಮ ಅಂಗಡಿಯಾಗ ಹಾಕ್ತೀನಿ ಅಂತೇಳಿ ಅಲ್ಲೇ ಮಗನ ಮನಸ್ಸಲಾಕ ಅಲ್ಲೇ ಹಾಕ್ಯಂದ್ರ ಕಂಡಪಡಿ ಬಂಗಾರ ಖರೀದಿ ಮಾಡ್ಲಕ್ಕಿ.
ಹೌದು. ಹಾ. ಹೌದಿಪ್ಪ, ಹೌದಾ?
ಗಂಡಪಡಿ ಬಂಗಾರ ಖರೀದಿ ಮಾಡುದು. ಅವಾಗ ಏನಂದು, ಒಂಜರ ಮನೆಗೆ ಹೋಗಿ ರೊಕ್ಕ ತಗೊಂಬರ್ತೀನಿ, ನನ್ನ ಮಗ ಇಲ್ಲೇ ಮಕ್ಕೊಂಡದ, ಸ್ವಲ್ಪ ಅನ್ನದ ನೀವು ನನ್ನ ಮಗನ್ ನೋಡ್ರಿ.
ಹಾ. ನೋಡ್ರಿ ನನ್ನ ಮಗನ.
ಆ ಬಂಗಾರ ಅಂಗಡಿ ಅಂತ ತಿಳ್ಕೊಂಡು ಆ ಮಗನೇ ಇಂಥ ಮಗ ಗಂಡಸ ಮಗನ ಬಿಟ್ಟು ಹೊಂಟಾಳ, ಯಾಕೆಲ್ಲಿಗೆ ಹೋಗ್ತಿರ್ಬೇಕು, ರೊಕ್ಕ ರೂಪಾಯಿ ತೊಗೊಂಬರ್ತೇನೆ ತಗೊಳ್ಳಿ, ಯಾಕೆ ಹೋಗೋಲ್ಲ ಅಂದ್ರೆ ಈಕಿ ಕಟ್ಟು ರೊಕ್ಕ ಕಟ್ಕೊಂಡು ಎಲ್ಲಿಗೆ ಬಂದ್ಲು, ಗಂಡ ಇದ್ದಲ್ಲಿಗೆ ಬಂದ್ಲು.
ಎಲ್ಲಿ ಹೋಗೋದಿಲ್ಲ. ಬಪ್ಪರ ಕರ್ಣ.
ಗಂಡಿಲ್ಲ ಇದ್ದಲ್ಲಿಗೆ ಬಂದ್ಲು, ಆ ಕೂಸ ಅಲ್ಲೇ ಅದು ಸತ್ ಕೂಸ ತಂದ್ಕೆಂದ್ರ ಓಟು ರೊಕ್ಕ ಬೆಳ್ಳಿ ಬಂಗಾರ ಗಂಡನ ಹೊಡೆದ ಸುರುವಿ ಇದೇ ನೋಡ ದಿಗಮಲ್ಲಿತನ ಅನ್ಲಕ್ಕಿ.
ಹೌದು. ಹಾ ಹಾ ಹಾ.
ಹಿಂಗ ಅಂತ ಯಾವಾರ ಇರ್ಲಿ, ಬಹಳ ಚಂದ ಕಾರ್ಯಕ್ರಮ ನಮ್ಮ ಬಸು ಪೂಜಾರಿ ಅವ್ರು ಲೈನ್ ಹಾಕಿ ಕೊಟ್ಟಾರ.
ಹೌದಪ್ಪ.
ಸರಿಜೋಡಿ ಕಲಾವಿದ್ರನು ಪುರಾಣದೊಳಗೆ ನಡಿಲಿ ಮಾತಾ ಅಂತಂದ್ರು.
ಹೌದು.
ಅಂತ ಪ್ರಶ್ನೆ ಮಾಡ್ರಿ ಅಂತ ಹೇಳಿ ಸರಿಜೋಡಿ ಕಲಾವಂತರಿಗೆ ನಮ್ಮ ಬಸು ಪೂಜಾರಿ ಅವರು ಹೇಳಿದ್ರು.
ಹಾ ಹಾ. ಹೇಳಿದ್ರು ಮಾತ.
ಮತ್ತ ನಾವು ಬಂದು ಸುರುವಿಗೆ ನಾವು ಚಾಲು ಮಾಡಿ ಬಂದಾಗ ನಾವೇ ಕೇಳೋದಾಗಬಾರ್ದು ಅಂತ ಹೇಳಿ ತಿಳ್ಕೊಂಡು ಸರಿಜೋಡಿ ಕಲಾವಂತರು ಏನಾರ ಕೇಳಿ ತಿಳ್ಕೊಂಡ್ರ ನಾವು ಅಂದೆವು.
ತಿಳ್ಕೊಂಡು ಅಂದಿದ್ದೆವು.
ಅವ್ರು ಬಂದು ಕೂರ್ಗಿ ಕೊಳ್ ಕಟ್ಟರ, ಈ ಮಳ್ಯಾಗ ಬಿತ್ತು ಏನ್ ಕೂರ್ಗಿ ಕೊಳ್ ಕಟ್ಟಿ
ಹಂಗಂಗಿಪ್ಪ.
ಎಲ್ಲಿ ಹೊಲ್ದಾಗ ಗೆಳೆಯರು ನಡೀತಾವ ಈಗ ಬಂದು ಅವರೇ ಕೂರ್ಗಿ ಕಳ್ಳ ಕೊಳ್ ಕಟ್ಟಿರಂದ್ರ ಅವರೇ ಬಿತ್ತಲಿ ಅಂತಕ್ಕಂಥ ಮಾತು ಹೇಳಿದ್ರು.
ತಗೋ. ಹೇಳಿದ್ರು.
ಬಹಳ ಸಂತೋಷದ ಮಾತದ.
ಹಾ ಹಾ ಹಾ.
ಈ ಬೊಮ್ಮನ ಜೋಗಿ ಕಮಿಟಿ ಅವ್ರಿಗೆ ಒಂದು ವಿನಂತಿದಿಂದ ಒಂದು ಮಾತು ಕೇಳೋದದ.
ಏನ್ರಿ ಸರ್ ಅದು ನಂದಿಟ್ಟು ಮಾತು ಕೇಳೋದು?
ಏನು ಮಾತಂದ್ರ
ಏನಿಪ್ಪ?
ನೋಡ್ರಿ, ಪುರಾಣ ನಾವು ಬೆಂದ ಹತ್ತದೇವಪ್ಪ ಅಂತಂದ್ರ ಪುರಾಣದಾಗೆ ಇರ್ಬೇಕು ಆ ಮಾತಂದ್ರ.
ದಂಡಿ ಹತ್ತದಲ್ಲಪ್ಪ, ಪುರಾಣ ಬಂದು ಹತ್ತದ್ರ.
ಆ ಪುರಾಣದೊಳಗೆ ಕ್ವಾಣ ಗಬ್ಬಾಗ್ಯದಂದ್ರ ಹೋ ಅನ್ಬೇಕಾಗ್ತದ ನೀವು.
ಹಾ, ಕಿಲ್ಲದ ನೋಡ ಮಾತ.
ಪುರಾಣಗಳು ಹಂಗದಾವ.
ಏ ಹಂಗ ಬರ್ದಾರಲ್ಲಿಪ್ಪ.
ಬಸವ ಪೂಜಾರಿ ಅವ್ರು ಹೇಳುದದ, ಪುರಾಣದಾಗ ನಡೀಲಿ ಅಂದ್ರಪ್ಪ ಅಂತಂದ್ರ ನಾವು ಏನು ಉತ್ತರ ಹೇಳ್ತೀವಿ ಅದಕ್ಕೆ ಹೋ ಅನ್ಬೇಕಾಗ್ತದ.
ಏನ್ರಿಪ್ಪ ಅದು?
ಸತ್ಯ ಅದ ಸುಳ್ಳದೋ ಕರೆಯೋದೋ ಗೊತ್ತಿಲ್ಲ.
ನಮಗ್ ಗೊತ್ತಿಲ್ಲ ಅದು, ಒಟ್ಟ ಪುರಾಣದ ಅಟ್ಟೆ ಹೇಳೋರು.
ಅಟ್ಟೆ ಹೇಳೋರು ಏನೋ ನಮಗೆ ಪುರಾಣದಾಗ ಮಾಡ್ಲಿ ಅಂದ್ರೆ ಎಲ್ಲಿ ನಾವು ಇಟ್ಟೊಂದು ಪುರಾಣದಾಗ ಕದ್ದಿ ಕಡೆ ಅಲ್ಲ.
ಹೌದು. ಹೌದು ಹೌದು. ಹಾ ಹಾ.
ಏನೋ ಬೊಮ್ಮನ ಜೋಗಿ ಗ್ರಾಮದೊಳಗೆ ನೀವು ಪುರಾಣದೊಳಗೆ ಕೇಳ್ರಿ ಅಂತಕ್ಕಂಥ ಮಾತು ಹೇಳ್ಯಾರ ಅಂದಾಗ ನಾವು ಸರ್ಜೋಡಿ ಕಲಾವಂತರಿಗೆ ನಮ್ಮ ಮಾಡೋ ಕರ್ತವ್ಯ ಅದ.
ಹೌದು. ಹೌದು.
ಅವ್ರು ಎಷ್ಟು ತಿಳಿತದ ಬುದ್ಧಿ ಕೊಟ್ಟಾರ, ದೇವ್ರು ಕೊಟ್ಟಾರ, ಬಿಡಿಸ್ಲಿ.
ಹೌದು.
ಅವ್ರ ಮುಂದೆ ನಮಗೆ ಏನು ಕೇಳ್ತಾರೆ ಯಾವುದೇ ಕೇಳಿ ಎಟ್ಟು ಭಗವಂತ ನನ್ನ ಮುತ್ತೆ ಅಂಶದ ಎಟ್ಟು ನನಗೆ ಬುದ್ಧಿ ಕೊಟ್ಟ ನೋಡು, ಅಟ್ಟು ಬಿಡಿಸುವಂತ ಪ್ರಯತ್ನ ಮಾಡ್ತೀವಿ.
ಕೇಳಿ. ಹೌದು. ಹೌದು ಹೌದು.
ಪ್ರಶ್ನೆ ಯಾವುದು ಅಂತಂದ್ರ
ಯಾವದ್ರಪ್ಪ?
ಒಂದು ಹಾಲು ಮತ ಹೆಡ್ಡಿಂಗ್ ಇರಬೇಕು, ಹಾಲು ಮತದೊಳಗೆ ಇರ್ಬೇಕಂತಕ್ಕಂಥ ವಿಚಾರದ
ಹೌದು ಮುತ್ತಾರ ಅದೇ ಮಾತು ಹೇಳ್ಯಾರಿಪ್ಪ.
ವಿಚಾರ ಅದೇ ಮತ ಹೇಳ್ಯಾರ.
ಹೌದಾ?
ಎಂತ ಪ್ರಶ್ನೆ ಅಂತ ಕೇಳಿದ್ರ, ನಮ್ಮ ಹಾಲ ಮತ ಮಟ್ಟ ಮನೆಯ ಒಬ್ಬಕ್ಕಿ ಹೆಣ್ಣು ಮಗಳು.
ಎಂತದ್ರಿಪ್ಪ? ಹೌದು, ನಮ್ಮ ಹಾಲ ಮತದ ಮಟ್ಟ ಮನ್ಯಾಗ ಒಬ್ಬ ಹೆಣ್ಣು ಮಗಳು.
ಹಾಲ ಮತ ಮಟ್ಟ ಮನೆಯಾಗ ಒಬ್ಬಕ್ಕಿ ಹೆಣ್ಣು ಮಗಳು ನದಿ ನೀರಿಗೆ ಹೋದಾಗ,
ಹೌದು, ನದಿ ನೀರಿಗೆ ಹೋದಾಗ,
ಕೃಷ್ಣ ಭೀಮಾ ನದಿ ನೀರು ಕೊಳದ ನೀರಿಗೆ ಹೋದಾಗ ಅಲ್ಲಿ ಕೊಳ ನೀರು ತುಂಬ್ಯಾಳ.
ಹೌದು ತುಂಬ್ಯಾರಿಪ್ಪ.
ಅಪ್ಪ ಮಾಡ್ಬೇಡ, ನೀರು ತುಂಬ್ಯಾಳ.
ಹಾ ಹಾ
ನೀರು ತುಂಬಿದಾಗ ಬದಿಗಿ ಹೂವಿನ ವಾಸನೆ ಬರ್ಲಕತ್ತು.
ಹೌದು ಹೌದು
ಆ ಹೂವಿನ ವಾಸನೆ ಬಂದ್ಕೊಂಡೆ ಒಟ್ಟು ಹೂವು ಹರ್ಕೊಂಡು ತನ್ನ ಉಡಿಯದಾಗ ಕಟ್ಕೊಂಡಾಳ.
ಹೌದು, ಉಡದ ಕಟ್ಕೊಂಡಾಳ.
ಒಟ್ಟು ಹೂವು ಹರಿದು ಉಡದಾಗ ಕಟ್ಕೊಂಡು ತಲೆ ಮೇಲೆ ಕೊಡ ಹೊತ್ಕೊಂಡು ಮನೆಗೆ ಬರುವ ಮುಂದ ಮುಂದೆ ಮನೆಗೆ ಬಂದ ಮ್ಯಾಲ ಹೂವಿನದಿಂದನೇ ಗರ್ಭಿಣಿ ಆಗ್ಯಾಳ ಹೆಣ್ಮಗಳು.
ಹೌದಾ? ಹೌದು ಹೌದು ಹೌದು.
ಹಲೋ, ಎಲ್ಲ ಹೆಣ್ಮಕ್ಳು ಅಕ್ಕಂಗ ಡಾರಿ ಹೊಡೆದ ಪ್ರಥಮದಲ್ಲಿ ಪೂಜಾರಿ ಒಬ್ಬ ಪ್ರಥಮದಲ್ಲಿ ಹಾಡ್ಕಿ ಮಾಡ್ಯಾನ. ಅವರು ಯಾರು ಏನು ಸುದ್ದಿ ಅದು ಬುಕ್ದಾಗಿರ್ಬೇಕು.
ಮುತ್ತಾರ ಹಾಡಿಕೆ ಅಲ್ರಿ ಹೇಳ್ಕಿರಿಪ್ಪ, ಮತ್ತ ನೀವು ತಪ್ಪು ತಿಳ್ಕೊಬೇಡ್ರಿ.
ಅದು ಹಾಡ್ಕಿನೇ ಇದು ಹೇಳಿಕಿ.
ಹಾ ಹಾ ಹೌದು ಹೌದು
ಹೇಳಿಕಿ ಯಾವ ಜಾಗದಾಗ ಮಾಡ್ಯಾರ, ಯಾರು ಅವ್ರ ಹೆಸರು ಏನು ಬುಕ್ದಾಗಿರ್ಬೇಕು.
ಹೌದು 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 ಹಾ
ಅದನ್ನ ಕೇಳಕತ್ತೀನಿ. ಹಾ ಹಾ ಅವ್ರು ಕೇಳಿದ ಪ್ರಶ್ನೆ ಬುಕ್ದಾಗಿರ್ಬೇಕು, ಮತ್ ಹೊರಗಿರಬಾರ್ದು.
ಹೌದು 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 ಹೌದಲ್ಲ?
ಅವ್ರಿಗಾದ್ರೂ ಕೂಡ ಅದೇ ಹೇಳ್ತೀನ.
ಆಯ್ತಿರ್ಲಿ, ಈ ಎರಡು ಪ್ರಶ್ನೆಗಳು ತಮಗೆಲ್ಲರಿಗೆ ತಿಳಿದ ಅಂತೇಳಿ ಭಾವಿಸಿ ಬಾಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಚಾಲನ್ ಹಾಡಿ ಸರಿಜೋಡಿ ಕಲಾವಂತರಿಗೆ ಪಾಳೆ ಹೋಗ್ಲಿ.
ಹಾ ಹೋಲೆ ಹೋಲೆ.